ಧಾರವಾಡದ ಗ್ರಾಮಾಂತರ ಬಸ್ ನಿಲ್ದಾಣದಲ್ಲಿದ್ದೀವಿ. ಇಲ್ಲಿಂದ ಎಲ್ಲ ಒಂದು ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ಹೋಗುವಂತ ಬಸ್ ಸ್ಟ್ಯಾಂಡ್ ಇದು. ಇಲ್ಲಿರುವಂತ ಗ್ರಾಮೀಣ ಪ್ರದೇಶದ ಜನ ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಅವ್ರನ್ನೇ ಮಾತಾಡಿಸಿ ತಿಳ್ಕೊಳ್ಳೋಣ ಬನ್ನಿ. ಸಾಕಷ್ಟು ಜನ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಅವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳ್ತಾ ಹೋಗೋಣ. ಹೆಂಗ್ ನಡೀತಾ ಇತ್ರಿ election?
Election ಏನ್ ಮಾಡೋದು ಬಿಡ್ರಿ, ಮಾಡ್ಯಾರು ಒಳ್ಳೆ ಚಲೋ ಆಗೈತಿ.
ಹಾ
ಈಗ ಬಸ್ ಇಲ್ಲ, ಏನ್ ಸುಡ್ಗಾಡೆಲ್ಲ, ಹೆಣ್ಮಕ್ಳಿಗೆ ಬಸ್ಸು, ಗಂಡಸೂರಿಗೆ ಬಸ್ಸ ಇಲ್ಲ, ಏನ್ ಮಾಡೋದು?
ಹಾ ಹಾ ಕಷ್ಟ ಆಗತ್ತಾಯ್ತಾ?
ಹಾ, ಕಷ್ಟ ಆಗೋದು ಅಲ್ಲ. 7 ಕೆರೆ ನೀರು ಕುಡಿಯಾಕತ್ತೇವ 11 ಗಂಟೆದಿಂದ, ಬಸ್ಸ ಇಲ್ಲ.
ಹಾ, ಬಂದಿಲ್ವಾ ಬಸ್ಸು?
ಬಂದ್ರು ಹೆಣ್ಮಕ್ಳು ಹತ್ರ ಕುಂದಿರ್ತಾವ.
ಯಾವ ಊರು ನಿಮ್ದು?
ಕಬ್ಬೇನೂರು.
ಕಬ್ಬೇನೂರು. ಬೆಳಗಿಂದ ಕಾಯ್ತಿದ್ರೆ ಬಸ್ ಸಿಕ್ಕಿಲ್ಲ.
11 ಗಂಟೆದಿಂದ ಕುಂತೇವ.
ನಿಮ್ ಸೈಡ್ ಹೆಂಗ್ ನಡೀತಾ ಇದೆ election?
Election ರೀ, ಏನು ಇಲೆಕ್ಷನ್ ಬಿಡ್ರಿ. ಮನಿ ಮೊದಲು ಮಳೆ ಆಗಿ ಹೊಟ್ಟೆ ಕೂಳ್ ತಿಂದ್ರ ಸಾಕಾಗೈತಿ.
ಹ್ಮ್ ಹ್ಮ್ ಹ್ಮ್
ಹೊಲ್ದಾಗ ಮಾಡವ್ರಿಲ್ಲ, ಎಲ್ಲಾರು ಹಿಡ್ಕೊಂಡ್ ಹೊಂಟ್ ಬಿಡ್ತಾರ ಬಸ್ಸಿಗೆ ಐತಿ.
ಹ್ಮ್
ಭಾರಿ ಮಾಡವ್ರ ಯಾರ
ಹ್ಮ್ ಹ್ಮ್ ಬರಗಾಲಕ್ಕೆ ಯಾರು ಸ್ಪಂದಿಸ್ತಾ ಇಲ್ವಾ?
ಎಲ್ಲಿದ ಮತ್ತೀಗ ಏನ ಏನ್ ಸುಡ್ಗಾಡನು ಇಲ್ಲ.
ಬಂದಿದ್ದಾರೆ ಯಾರಾದ್ರೂ ಓಲಿ? ಹೆಂಗ್ ನಡೀತಾ ಇತ್ತು ನಿಮ್ಮೂರು election?
ಎಲೆಕ್ಷನ್ ನಮ್ಮೂರು ಇಲೆಕ್ಷನ್ ರೀ, ಇನ್ನ ಯಾರು ಬಂದಿಲ್ಲ ಇಲ್ಲಿ.
ಹಾ, ರೈತರು ಬೇರೆ, ನೀವು ಹೋರಾಟ ಬೇರೆ ಮಾಡ್ತೀರಾ?
ಹಾಂ, ಎಲ್ಲಿವಪ್ಪ, ಎಲ್ಲಿ ಹೋರಾಟ?
ಹಾ, ಇಲ್ಲ ಹಾಕೊಂಡಿದ್ದೀರಲ್ಲ ಶಾಲು.
ಹಾಂ ಹಾಂ, ಏನ್ ಮಾಡ್ತೀನಿ ಇಲ್ಲ ನಿರ್ವ ಚಿಕ್ಕ ಮಲ್ಲಿಗೋಡ್ರಿ.
ಯಾವೂರು? ಹಾ, ಇದು ಧಾರವಾಡಕ್ಕೆ ಸೇರುತ್ತಾ ನಿಮ್ದು?
ಹಾಂ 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 ರೀ.
ಧಾರವಾಡಕ್ಕ ಯಾರು ಗೆಲ್ಬೇಕು?
ನಮ್ಗೆ BJP ಬಂದ್ರೆ ಚಲೋ ರೀಪ.
ಯಾಕೆ?
ಮತ್ತೀಗ ಅವನಿಂದ ಒಂದು ತುತ್ತು ಅನ್ನ ಉಣ್ಣಾತೇವಲ್ಲ BJP ಅವನಿಂದ.
ಯಾರಿಂದ? ಮೋದಿಯಿಂದನಾ?
ಹಾಂ
ಅದಕ್ಕೆ ಅವರೇ ಬರ್ಬೇಕು ಅಂತನಾ? ಈ ಕಾಂಗ್ರೆಸ್ ಏನ್ ಕೊಡ್ತಿಲ್ವಾ?
ಹಾಂ ಹಾಂ. ಕಾಂಗ್ರೆಸ್ ಏನು ಅವು ಹೆಂಗಸೂರಿಗೆ ಗಂಡಸೂರು ರೊಟ್ಟಿ ಬೇಟ ಆಗಲ್ಲ ಹಂಗೆ ಮಾಡಿಟ್ಟಾನಲ್ಲ.
ಹಾ, ಈಗ ನಿಮ್ ಹೆಂಗಸ್ರಿಗೂ ಬರ್ತಿತ್ತಲ್ಲ.
ಹಾಂ, ಅಲ್ಲಿ ನಮ್ಮ ಹೆಂಗಸೂರು ತೊಗೊಂಡು ಏನು ಮಾಡೋದು? ಮನ್ಯಾಗ ರೊಟ್ಟಿ ಇರಲಿಲ್ಲ ಅಂದ್ರೆ ಹೆಂಗಸೂರು ತೊಗೊಂಡು ಏನು ಮಾಡವ?
ಈ ನಿಮ್ ಮನೆಗೆ ನಿಮಗೆ ಹಾಕಿದ್ರೇನು, ನಿಮ್ ಹೆಂಗಸ್ರಿಗೆ ಹಾಕಿದ್ರೇನು?
ಅಲ್ಲಿ ಹೆಂಗಸೂರಿಗೆ ಹಾಕ್ಯಾರ.
ಹಾ,
ಹಾಂ, ಏನು ಮಾಡೋದು? ಗಂಡಗ ಕುಂಡ್ರು ಇಲ್ಲ, ನಾ ಆಟ ದೇಶ ನೋಡಿ ಬರ್ತಾನೆ ಅನ್ನೋದು, ಆಧಾರ್ ಕಾರ್ಡ್ ತಗೋದು ಹೇಳೋದು.
ಹ್ಮ್ ಹ್ಮ್
ಹಾಂ,
ಹಾ,
ಕಳ್ಸ್ಲಿಕ್ಕೆ ನಿಮ್ಮಂತ 4 ಮಂದಿ ಗಂಟೆ ಅಂದವ್ರು ಇರ್ತೀರಲ್ಲ, ನಡಿಯಾ ಹೋಗುಣ.
ಹೆಂಗ್ ಹೇಳ್ತಾ ಇತ್ತು ಅಜ್ಜ?
ಹ್ಞೂ ಏ ಇಲ್ಲ ಸರ, ಹೋಗಾರ ಹೋಗಾರ ರೀ ಅವ್ರ ಹಂಗ ಹೋಗ.
ಒಪ್ಕೊಳ್ಳಲ್ಲ ನೀವು? ಈ ಫ್ರೀ ಆಗಿ ಕೊಡ್ಬಾರ್ದಿತ್ತಾ? ನಿಮ್ ಮನೇಲೂ ಸಿಟ್ಟಾಯ್ತಾ ಗಂಡಸ್ರಿಗೆ ನೀವು ಫ್ರೀ ಆಗಿ ಓಡಾಡ್ತಿರೋದು?
ಹ್ಞೂ ರೀ. ಹ್ಞೂ ಮತ್ತು ಫ್ರೀ ಮಾಡ್ಯಾನಲ್ರಿ, ಏನು ಮಾಡೋದ ಸೀದ್ರ?
ಹಾ, ಅಲ್ಲ ಸಿಟ್ಟಾಯ್ತಾ ನಿಮ್ ಮನೇಲಿ?
ಇಲ್ಲ ಇಲ್ಲ ಇಲ್ರಿ.
ಯಾರ್ ಗೆಲ್ಬೇಕು
ಯಡಿಯೂರ ಇವ್ರಿ, ಮೋದಿ ಮೋದಿ ರೀ.
ಈಗ? ಗ್ಯಾರಂಟಿ ಫ್ರೀ ಆಗಿ ಓಡಾಡೋದೆಲ್ಲ ಕಾಂಗ್ರೆಸ್ ಓಟು ಮೋದಿಗ.
ಏನು ಮಾಡೋದ್ರಿ? ನಾ ಬ್ಯಾಡ ಅಂತೇಳಿ ಸರ್.
ಬೇಡ ಅಂತಾನೆ ನಿಮ್ಗೆ? ಬೇಡವಾ ಗ್ಯಾರಂಟಿ?
ಯಾಕೆ ಬ್ಯಾಡ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ ಅಂತೇಳವ್ರಿ, ನಾವು ಮಾಡಂತೇಳವ್ರಿ.
2000 ರೂಪಾಯಿ ಬೇಡ ರೊಕ್ಕ? ಯಾಕೆ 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 ಬೇಡ?
ಏನು ದುಡ್ಡು ತಿಂತೇವ್ರಿ, ಏನು ಮಾಡೋದು ಸರ್?
ಓಕೆ. ಹ್ಮ್ ಹ್ಮ್ ಅಜ್ಜಿ ಏನ್ ಹೇಳ್ತೀರಾ?
ಅದೆಲ್ಲ ದಕ್ಕತೈತೇನ್ರಿ? ದಕ್ಕುಲ್ರಿ.
ಏನಿಲ್ಲ, ಏನಿಲ್ಲ, ಆರಾಮ್ದೇವ್ರಿ.
ಏನು ಇಲ್ವಾ? ಆರಾಮಿದ್ದೀರಾ? ಎಷ್ಟು ವರ್ಷ?
ಆತ್ ಬಿಡ್ರಿ ಒಟ್ಟಾರ.
ಆಯ್ತಾ? ಈಗ್ಲೂ ನಾಚಿಕೆ ವಯಸ್ಸು ಹೇಳಕ್ಕೆ?
ಏನಿಲ್ಲ ರೀ, ಏನ್ ಆಗಿದ್ ಗೊತ್ತಾಕೈತಲ್ಲ, ಮತ್ತೆ ಯಾಕೆ ಏನ್ ಹೇಳೋದು.
ಹಾ ಹಾ. ಇಷ್ಟು ವರ್ಷ ಓಟ್ ಹಾಕಿದಿರಲ್ಲ, ಈಗ ಯಾರಿಗೆ ಹಾಕ್ತೀರಾ?
ಕಾಂಗ್ರೆಸ್ ರೀ ನಮ್ದು.
ಕಾಂಗ್ರೆಸ್? ಯಾಕೆ?
ಒಟ್ಟ ನಮ್ಮ ನೋಡಿದವ್ರು ಅವ್ರ ರೀ. ಅಂಗನವಾಡಿ ಮಾಡ್ಕೊಂತ ನಾವು ಕಾಂಗ್ರೆಸ್ಸಿಂದ ಬಂದಿದ್ವಿ.
ಹಾ, ಅದಕ್ಕೆ ಅವರಿಗೆ.
ಪೆನ್ಷನ್ ಸಿಗ್ಲಿಲ್ಲ ಅಲ್, ಮತ್ತ ಇನ್ನೇನ್ ಆಕೈತೆ ಹೇಳಾಕ್ ಬರುದಿಲ್ರಿ.
ಹಾ, ದುಡ್ಡೆಲ್ಲ ಬರ್ತಾ ಇತ್ತಾ? 2000 ರೂಪಾಯಿ ಇಲ್ಲ
2000 ಎಲ್ಲಿ 3 ತಿಂಗಳು ಹಾಕ್ಯಾರ, ಹಾಕ್ಯಾಲಿಲ್ರಿ.
ಹಾಕೆ ಇಲ್ಲ. ಮತ್ತೆ ಈಗ ಬಸ್ಸಲ್ಲೆಲ್ಲ ಫ್ರೀಯಾಗಿ ಓಡಾಡ್ತಿದ್ದೀರಾ?
ಅಡ್ಡಾಡ್ತೇವಲ್, ಮತ್ತ ಅವ್ರು ಫ್ರೀ ಮಾಡಿದ್ರು ಅಡ್ಡಾಡ್ತೇವ್ರಿ.
ಅಡ್ಡಾಡ್ತಿದ್ದೀರಾ? ಯಾಕೆ ಬಿಜೆಪಿ ಯಾಕೆ ಬೇಡ?
ಬಿಜೆಪಿನೂ ಬಂದ್ರ ಬರ್ರಿ. ಈ ಸಲ ಏನಾಕೈತಿ ಹೇಳಕ್ ನಾನು ಪೆನ್ಷನ್ ಹಾಕಿಲ್ಲಲ್ಲ, ಯಾರ್ಗೆ ಯಾಕತ್ತೆ ಹೇಳಾಕ್ ಬರುದಿಲ್ರಿ. ಈಗ ಅಂಗನವಾಡಿಯಾರ ಪೆನ್ಷನ್ ಇಲ್ಲ, ದುಡದ ಜೀತ ದುಡ್ದ ಮನೆಗೆ ಹೋಗತ್ತಲ್ಲ, ಹಂಗ ಹೋಗ್ಬಿಟ್ಟಿವಿ.
ಹಾ, ಹ್ಮ್
ಸಾಯಾಕತ್ತೇವಿ, ರೋಗ ರುಜಿಗಳು ಬರ್ತಾವ, ಯಾರು ನೋಡ್ತಾರೋ?
ಹ್ಮ್
ದುಡ್ಡು ತಿನ್ನಾಕತ್ತೇವಿ ಇನ್ನೂ ತನ.
ಹ್ಮ್
ಮತ್ತೇನ್ ಆಧಾರ ಐತಿ ನಮಗೆ ಅದ್ರದ್ದು ಸರ್ಕಾರದ್ದು?
ಹ್ಮ್
ಏನ್ ಹೇಳಾಕ್ ಬರುದಿಲ್ರಿ ಸರ.
BJP ಯಾಕತ್ತೆ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ.
ಬಿಜೆಪಿ ಬರುತ್ತಾ?
ಹ್ಞೂ, ಬರ್ತತ್ರಿ.
ಯಾಕೆ ಯಾಕೆ?
ಹಾಂ, ಯಾಕಂತಂದ್ರೆ ಮೋದಿ ಅಜ್ಜ ಚಲೋ ಅದಾನ್ರಿ.
ಹಾ
ಹಾಂ, ದೇಶ ಕಾಪಾಡ್ಕೊಂಡು ಹೋಗಾಕ ಚಲೋ ಅದಾನ್ರಿ.
ಹಾ, ಕಾಂಗ್ರೆಸ್ ಯಾಕೆ ಬೇಡ?
ಹಾಂ ಹಾಂ,
ಕಾಂಗ್ರೆಸ್ ಯಾಕೆ ಬೇಡ?
ಅದೆಲ್ಲ ಹೇಳಕ್ಕೆ ಆಗೋದಿಲ್ಲ ರೀ. ಎಲ್ಲ ಈಗ ಸಮಸ್ಯೆ ಆಕಾವು.
ಯಾ ದಿಂಗಾಲೇಶ್ವರ ಶ್ರೀಗಳು ನಿಂತಾರೆ, ದಿಂಗಾಲೇಶ್ವರ ಶ್ರೀಗಳು, ದಿಂಗಾಲೇಶ್ವರ ಶ್ರೀಗಳು ನಿಂತಾರೆ, ಅವ್ರಿಗೆ ಓಟ್ ಹಾಕ್ತೀರಾ ಏನು?
ಒಟ್ಟು BJP ಹಾಕಾರ ನೋಡಪ್ಪ ನಾವು.
ಯಾರಾದ್ರೂ ನಿಂತ್ಕೊಳ್ಳಿ, ಬಿಜೆಪಿ ಓಟು.
ಹಾಂ ಹಾಂ.
ಧಾರವಾಡದ ಬಸ್ ಒಳಗಿದೀವಿ. ಇಲ್ಲಿ ಜನ ಏನ್ ಹೇಳ್ತಾರೆ ಅಂತ ಕೇಳೋಣ. ಗ್ಯಾರಂಟಿ ವರ್ಕೌಟ್ ಆಗ್ತಾ ಇದೆಯಾ ಅಥವಾ ಮೋದಿ ಗ್ಯಾರಂಟಿ ವರ್ಕೌಟ್ ಆಗ್ತಾ ಇದೆಯಾ ಅಂತ. ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಹೆಂಗ್ ನಡೀತಾ ಇದೆ? ಕಾವ್ ಹೆಂಗಿದೆ ಬಿಸಿಲುದು?
ಬಿಸಿಲು ಭಾಳ ಐತೆ ಸರ್.
ಎಲೆಕ್ಷನ್ದು
ಚಲೋ ಐತ್ರಿ.
ಯಾರಿಗ್ ಓಟು?
ನಮ್ಮ ಕಾಂಗ್ರೆಸ್ ಸರ್.
ಯಾಕೆ?
ಅವರಿಂದ ಅದು ಕೆಲಸ ಆಗತ್ತ ಸರ್.
ಹ್ಮ್ ಹ್ಮ್ ಗ್ಯಾರಂಟಿ ಕೊಟ್ಟಿದ್ದಾರೆ, ಅದಕ್ಕೆ ಗ್ಯಾರಂಟಿ ಕಾಂಗ್ರೆಸ್ಸಿಗೆ ಓಟ ನಿಮ್ದು.
ಫ್ರೀ ಅದು ಆಗ್ಯಾವಲ್ಲ ಸರ್. ಯೋಜನಾ ಚಲೋ ನಡೆಯತ್ತ. ಹಾಂ ಹೌದು.
ಲೇಡೀಸ್ ರಿಯಾಕ್ಷನ್ ನೋಡೋಣ, ಅದಕ್ಕೆ ತುಂಬಾ ಕುತೂಹಲ ಇದೆ ಅವ್ರು ಏನ್ ಹೇಳ್ತಾರೆ ಅಂತ. ಆಂಟಿ ಇತ್ಲಕ್ ತಿರ್ಗಿ, ಏನ್ ಆಚ್ಕೊಂಬೇಡ ತಿರ್ಗ್ರಿ, ನನ್ಗೂ ಮದ್ವೆ ಆಯ್ತು ತಿರ್ಗ್ರಿ, ಪರವಾಗಿಲ್ಲ. ಏನ್ ಹೇಳ್ತೀರಾ?
ಏನ್ ಹೇಳುದ್ರಿ, ಏನ್ ಹೇಳುದ್ರಿಪ್ಪ?
ಆ ಈಗ ಶಕ್ತಿ ಯೋಜನೆದ ಟ್ರಿಪ್ಪು, ಯಾರಿಗ್ ಓಟ್?
ಹ್ಞೂನ್ರಿ, ಹ್ಞೂ.
ಯಾರಿಗೆ? ಭಯ ಪಡ್ಬೇಡಿ ಹೇಳಿ. ಓಟೆ ಹಾಕ್ತೀರಂತೆ, ಅದಕ್ಕೆ ಯಾಕೆ ಭಯ ಹೇಳಿ?
ಕಾಂಗ್ರೆಸ್ಸಿಗ್ರಿ, ಕಾಂಗ್ರೆಸ್ಸಿಗ್ರಿ.
ಆ ಕಾಂಗ್ರೆಸ್ಸಿಗೆ ಯಾಕೆ?
ಹೆಣ್ಮಕ್ಳಿಗೆ ಎಷ್ಟು ಸೌಲಭ್ಯ ಮಾಡ್ಯಾರ.
ದುಡ್ಡು ಕೊಟ್ಟಿದ್ದಾರೆ 2000 ರೂಪಾಯಿ, ಶಕ್ತಿ ಯೋಜನೆ.
ಹ್ಞೂ, ಬಸ್ ಚಾರ್ಜ್ ಫ್ರೀ ಮಾಡ್ಯಾರ್ರಿ.
ಹಾ, ಅದಕ್ಕೆ ಅವರಿಗೆ ಓಟಾ?
ಹ್ಮ್.
ಹೆಂಗ್ ನಡೀತೈತೆ election?
Election ನಡೀತಾ ಇರ್ತಾರೆ ಸರ್.
ಯಾರಾಗ್ಬೇಕು PM?
PM ನಾವು PM ಆಗಲಿ ರೀ, ಮೋದಿನ ಆಗಲಿ.
ಹಾ, ಪ್ರಧಾನಮಂತ್ರಿ ಯಾರಾಗ್ಬೇಕು? ಹಾ, ಓಟು ಕಾಂಗ್ರೆಸ್.
ಹಾಂ, ಆದ್ರೆ ಓಟ್ ಕಾಂಗ್ರೆಸ್ಗೆ ಹಾಕವ್ರು.
ಅದ್ ಹೆಂಗೆ?
ಹಾಂ, ಅದಂಗೆ ಎಲ್ರಿ ಎಲ್ಲ ಗ್ಯಾರಂಟಿ ಕೊಟ್ಟಾರಲ್ರಿ.
ಹಾ
ಹಾಂ, ಈ ಶಕ್ತಿ ಯೋಜನೆ, ಈ ಬಸ್ ಫ್ರೀ ಎಲ್ಲರಿಗೆ ಇದೈತಿ.
ಹಾ ಹ್ಮ್ ಹ್ಮ್ ಏನು ಮತ್ತೆ ಪ್ರಧಾನಿ ಮೋದಿ ಆಗ್ಬೇಕು ಅಂತೀರಾ?
ಅವ್ರೇನು ಮಾಡ್ಯಾರ್ರಿ? ಹಾಂ, ಹೌದು, ಅವ ಆಗ್ಬೋದು ಅವನ.
ಹಾ, ನೀವು ಓಟ್ ಹಾಕಿದ್ರೆ ತಾನೇ ಆಗೋದು. ಹಾ, ಮತ್ ಕಾಂಗ್ರೆಸ್ ಓಟು ಅಂತೀರಲ್ಲ.
ಹಾಂ ಹೌದು, ಕಾಂಗ್ರೆಸ್ಗೆ ನಾವು ಓಟ್ ಹಾಕೋದು.
ಹಾ, ಕಾಂಗ್ರೆಸ್ಗೆ ಓಟು.
ಹಾಂ, ಕರ್ನಾಟಕದಾಗ ಕಾಂಗ್ರೆಸ್ನ.
ಆದ್ರೆ ಹೇಳಕ್ ಮಾತ್ರ ಮೋದಿಗೆ.
ಹಾಂ.
ಹಾ ಅಕ್ಕ, ಫುಲ್ ಅವಾಗಿಂದ ಜೋರ ಮಾತಾಡ್ತಿದ್ರಿ, ಹೇಳ್ರಿ. ಹಾ, ಯಾರಿಗ್ ಓಟು?
ಯಾರು ಬರ್ತಾರ ಅವ್ರಿಗೆ ಹಾಕುದ್ರಿ ಮುಂದ.
ಅದೇ ಯಾರು ಬರ್ತಾರೆ?
ಕಾಂಗ್ರೆಸ್ ತಾರ್ ಬಂದ್ರ ಕಾಂಗ್ರೆಸ್ ತಾರ್ ಹಾಕ್ತೇವ್ರಿ, ಬಿಜೆಪಿ ಬಂದ್ರ ಬಿಜೆಪಿ ಹಾಕ್ತೇವಿ.
ಹಾ, ಒಂದೇ ಓಟು.
ಅದಕ್ಕೇನ್ ಸ್ವಲ್ಪ ಒಂದ ಓಟು
ಹಾ, ಯಾರಿಗೆ?
ಕಾಂಗ್ರೆಸ್ಕ ಹಾಕೊಂಡ್ರಿ.
ಕಾಂಗ್ರೆಸ್. ಯಾಕೆ ಹಾಕ್ತಿದ್ದೀರಾ ಕಾಂಗ್ರೆಸ್ಸಿಗೆ?
ಈಗೆಲ್ಲಾ ಅನುಕೂಲ ಮಾಡ್ಯಾರ್ರಿ.
ಕ್ಯಾಂಡಿಡೇಟ್ ಏನ್ ನೋಡಲ್ಲ ನೀವು?
ಅದನ್ನು ನೋಡ್ತೇವ್ರಿ. ಮತ್ ಈಗ ಜೀವನಾನ ಇದ್ ನಡ್ದೈತಲ್ರಿ.
ಅಲ್ಲ ಹೌದು, ಈಗ ನೀವು ಕ್ಯಾಂಡಿಡೇಟ್ ಯಾರಾದ್ರೂ ನಿಂತ್ಕೊಳ್ಳಿ, ಕಾಂಗ್ರೆಸ್ಸಿಗೆ ಓಟು ಅಂತನಾ?
ಏನ್ ನೋಡೋಣ್ರಿ ಹೆಂಗ ಮುಂದ್ ಹೆಂಗ್ ಸಾಗ್ತೈತಿ ಹಂಗ ಮಾಡೋದು.
ಹ್ಮ್ ರೈತರ ನೀವು ಮನೇಲೆಲ್ಲ ರೈತರ?
ಹ್ಞೂ,
ಯಾರು ಬಂದು ಉದ್ಧಾರ ಮಾಡ ರೈತರನ್ನ?
ರೈತರು ಇದು ಬಿಜೆಪಿನ ಮಾಡೈತ್ರಿ.
ಬಿಜೆಪಿ ಮಾಡೈತೆ. ಏನ್ ಮಾಡೈತೆ?
ಎಲ್ಲ ಮುಂದ ಮಾಲೆಲ್ಲ ತುಟ್ಟಿ ಇದನ್ ಮಾಡುದು ಎಲ್ಲ ಮಾಡೈತಿ.
ಹಾ ಹ್ಮ್ ಹ್ಮ್ ಯಾರಿಗ್ ಓಟು?
ಹಾ ರೀ. ಕಾಂಗ್ರೆಸ್.
ಹಾ, ಕಾಂಗ್ರೆಸ್.
ಕಾಂಗ್ರೆಸ್ ರೀ. ಹಾ.
ಫ್ರೀಯಾಗಿ ಓಡಾಡ್ತಿರೋದಕ್ಕ?
ಹಾ ರೀ.
ಕೆಳಗಿಳಿದ್ರೆ ಬಿಜೆಪಿ ಅಂತೀರಾ?
ಇಲ್ರಿ, ಕಾಂಗ್ರೆಸ್ ರೀ ಅನ್ನೋದರಿ, ಆದ್ರ ಕಾಂಗ್ರೆಸ್.
ಬಸ್ ಬಿಟ್ಟಿಲ್ಲ ಅಂದ್ರೆ ಕಾಂಗ್ರೆಸ್.
ಕಾಂಗ್ರೆಸ್
2000 ರೂಪಾಯಿ ಎಲ್ಲ ಬರ್ತಾ ಇದೆಯಾ?
ಹಾ ರೀ, ಬರ್ತದ.
ಬರ್ತೈತ್ರಿ.
ಅದಕ್ಕೆ ಓಟ ಅಥವಾ ಅದಕ್ಕೂ ಮುಂಚೆಯಿಂದಲೂ ಕಾಂಗ್ರೆಸ್?
ಹಾ ರೀ, ಕಾಂಗ್ರೆಸ್.
ಅದು ಕಾಂಗ್ರೆಸ್.
ಹಾ ರೀ.
ಗೆಲ್ಲುತ್ತಾ ಇಲ್ಲಿ ಧಾರವಾಡದಲ್ಲಿ ಕಾಂಗ್ರೆಸ್?
ನೋಡಕ್ರಿ ಏನಕ್ಕೈತೆ.
ಗೆಲ್ಲಿ ಬಿಡ್ಲಿ, ಒಟ್ಟಲ್ಲಿ ನಿಮ್ದು ಕಾಂಗ್ರೆಸ್ಸಿಗೆ ಓಟು.
ಹಾ ರೀ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.